ನಮ್ಮ ಬೆಂಗಳೂರನ್ನ ಸೇಫ್ ಸಿಟಿ ಅಂತ ಕರೀತಾರೆ, ನಿಮಗೆ ಗೊತ್ತೇ ಇದೆ. ಈ ಮಾತಿಗೆ ಈ ತರ ಹೆಮ್ಮೆ ಪಟ್ಕೊಳ್ಳೋದಕ್ಕೆ ನಿಜವಾಗಿ ಯಾರ ಕಾರಣ ಹೇಳಿ? ನಮ್ಮ ಪೊಲೀಸರು, ನಮ್ಮ ಪೊಲೀಸ್ ವ್ಯವಸ್ಥೆ. ಎಷ್ಟೋ ಮಂದಿ ಅಂದ್ರೆ ಬೇರೆ ಬೇರೆ ರಾಜ್ಯದವರೆಲ್ಲ ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಿನಲ್ಲಿ ವಾಸ ಮಾಡಬೇಕು ಅಂತ ಆಸೆ ಪಡ್ತಾರೆ. ಯಾಕಂದ್ರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬೆಂಗಳೂರು ಬದುಕೋದಕ್ಕೆ, ಜೀವನ ನಡೆಸೋದಕ್ಕೆ, ಸುರಕ್ಷಿತವಾಗಿರೋದಕ್ಕೆ ಒಂದು ಒಳ್ಳೆಯ ಸಿಟಿ ಅಂತ ಅನೇಕ ಮಂದಿ ಆಯ್ಕೆ ಮಾಡ್ಕೊಳ್ತಾರೆ. ಇದಕ್ಕೆ ಕಾರಣ ನಮ್ಮ ಬೆಂಗಳೂರಿನ ಪೊಲೀಸ್ ವ್ಯವಸ್ಥೆ, ಇಲ್ಲಿನ ಸೇಫ್ಟಿ ಅಂತ ಹೇಳ್ಬೋದು. ಆದ್ರೆ ಬೆಂಗಳೂರಿನ ನಾಗರಿಕರಿಗೆ ನಾವು ಸುರಕ್ಷಿತವಾಗಿದ್ದೀವಿ ಅನ್ನುವಂತಹ ಮನಸ್ಥಿತಿ ಬರೋದಕ್ಕೆ ಕಾರಣರಾಗಿರೋ ಪೊಲೀಸರಿಗೆ ಎಂಥ ಪರಿಸ್ಥಿತಿ ಬಂದಿದೆ ನೋಡಿ. ಪೊಲೀಸರಿಗೆ ರಕ್ಷಣೆ ಇಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ರೀಸೆಂಟ್ ಆಗಿ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಉಂಟಾದ ಭೀಕರ ಕಾಲ್ತುಳಿತ ದುರಂತಕ್ಕೆ ಬೆಂಗಳೂರು ನಗರ ಕಮಿಷನರ್ ಆಗಿದ್ದ B Dayanand ಸೇರಿದ ಹಾಗೆ ಐವರು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ರಾತ್ರೋರಾತ್ರಿ ಅಮಾನತು ಮಾಡಲಾಗಿದೆ. ಈ ಸ್ಥಿತಿ ನೋಡಿದ್ರೆ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತಾರಲ್ಲ, ಹಾಗಾಗಿದೆ. ತಪ್ಪು ಯಾರದ್ದೋ, ಆದ್ರೆ ಶಿಕ್ಷೆ ಆಗಿದ್ದು ಮತ್ಯಾರಿಗೋ. ದಕ್ಷ ಪೊಲೀಸ್ ಅಧಿಕಾರಿ B Dayanand ಅವರನ್ನ ಸಸ್ಪೆಂಡ್ ಮಾಡಿದ ಸರ್ಕಾರದ ಕ್ರಮಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಪೊಲೀಸ್ ಇಲಾಖೆಯಲ್ಲೂ ಇದ್ರ ಬಗ್ಗೆ ಅಸಮಾಧಾನ ಇದೆ. ದಕ್ಷ ಅಧಿಕಾರಿಯನ್ನ ಅಮಾನತು ಮಾಡಿದ ಸರ್ಕಾರದ ವಿರುದ್ಧ ಜನ ಕೂಡ ಕಿಡಿಕಾರ್ತಾ ಇದ್ದಾರೆ. ಅದರಲ್ಲೂ B Dayanand ಅವರ ಬಗ್ಗೆ ಹೇಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಮೂವತ್ತೊಂದನೇ ತಾರೀಕು ನಗರ ಪೊಲೀಸ್ ಆಯುಕ್ತರ ಹುದ್ದೆ ಅಲಂಕರಿಸಿದ ದಯಾನಂದ್ ಎರಡು ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಆಯುಕ್ತರ ಹುದ್ದೆಗೆ ಚ್ಯುತಿ ಬರದೇ ರೀತಿ ನಡೆದುಕೊಂಡಿದ್ದಂಥವ್ರು. ಕೆಲಸ ಬಿಟ್ಟು ಬೇರೇನೂ ಗೊತ್ತಿಲ್ಲ ಅನ್ನೋ ವೃತ್ತಿ ನಿಷ್ಠೆ ಕಾಣಿಸ್ತಾ ಇತ್ತು. ಜನಸಾಮಾನ್ಯರಿಗೂ ತಮ್ಮ ಕಚೇರಿ ಬಾಗಲನ್ನ ತೆರೆದೇ ಇರಿಸ್ತಾ ಇದ್ರು. ಜನಸಾಮಾನ್ಯರು ಯಾರಾದ್ರೂ ಸಮಸ್ಯೆ ಅಂತ ಬಂದಾಗ ಸೌಜನ್ಯದಿಂದ ಅವರನ್ನ ಮಾತನಾಡಿಸ್ತಾ ಇದ್ರು, ಸಮಸ್ಯೆಗಳನ್ನ ಆಲಿಸ್ತಾ ಇದ್ರು. ದೂರಿನಲ್ಲಿ ಸತ್ಯಾಂಶ ಇದೆ ಅಂತ ಏನಾದ್ರೂ ಗೊತ್ತಾದ್ರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ನ್ಯಾಯ ಸಿಗೋ ತನಕ ಪಟ್ಟು ಹಿಡಿತಾ ಇದ್ರು. ಶಾಲಾ ಕಾಲೇಜುಗಳಿಗೆ ಹೋಗಿ ಸೈಬರ್ ಕ್ರೈಮ್, ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸ್ತಾ ಇದ್ರು. ಜನರ ಸುರಕ್ಷತೆಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದ ಇವರು ಜನ ಮೆಚ್ಚಿನ ಪೊಲೀಸ್ ಅಧಿಕಾರಿಯಾಗಿದ್ರು.
ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ತಪ್ಪಿತಸ್ಥ ಎಷ್ಟೇ ಪ್ರಭಾವಿ ಆಗಿದ್ರೂ ಕೂಡ ಆತ ಆರೋಪಿಯೇ ಅಂತ ಕಾನೂನು ಕ್ರಮ ಜರುಗಿಸೋ ದಿಟ್ಟತನ ಮೆರೆದಿದ್ರು. ಕೊಲೆ ಪ್ರಕರಣದಲ್ಲಿ ಪ್ರಭಾವಿ ಚಿತ್ರನಟ ದರ್ಶನ್ ಬಂಧನ ಪ್ರಕರಣ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನು ಕೆಆರ್ಪುರಂ ಸಮೀಪದ ಹೈಟೆಕ್ ಸ್ಪಾವೊಂದರಲ್ಲಿ ಅಕ್ರಮ ಚಟುವಟಿಕೆಗಳು ಅನೇಕ ವರ್ಷಗಳಿಂದ ಎಗ್ಗಿಲ್ಲದೆ ನಡೀತಾ ಇದ್ವು. ಅದರ ಮಾಲೀಕ ಸ್ಥಳೀಯ ಪೊಲೀಸರು ದಾಳಿ ಮಾಡುವುದಕ್ಕೆ ಹಿಂದೇಟು ಹಾಕುವಷ್ಟು ಪ್ರಭಾವಿ. ಆ ಮಾಹಿತಿ ಸಿಕ್ಕಿದ್ದೇ ತಡ ಸದ್ದಿಲ್ಲದೆ ಸ್ಪಾ ಮೇಲೆ ಸಿಸಿಬಿ ಪೊಲೀಸ್ ದಾಳಿ ನಡೆಸಿ ಬಾಗಿಲು ಕ್ಲೋಸ್ ಮಾಡಿಸಿ ಮಾಲೀಕರನ್ನ ಗೂಂಡಾ ಕಾಯ್ದೆ ಅಡಿ ಬಂಧಿಸಿ ನಗರದಿಂದಲೇ ಗಡೀಪಾರು ಮಾಡಿಸಿದ್ರು. ಇವರ ಅಧಿಕಾರದ ಅವಧಿಯಲ್ಲಿ ಈ ಮೊದಲು ಯಾವುದೇ ಘೋರ ದುರಂತ ಅಥವಾ ಘಟನೆಗಳು ನಡೆದಿರಲಿಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಹಾಗೆ ದಕ್ಷ ಆಫೀಸರ್ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಎಷ್ಟೋ ಉದಾಹರಣೆಗಳು ಕೂಡ ಇದೆ. ಆದರೆ ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಭದ್ರತಾ ನಿರ್ವಹಣೆ ವೈಫಲ್ಯವಾಗಿದೆ ಅಂತ ಆರೋಪ ಮಾಡಿ ಸರ್ಕಾರ ಇವರನ್ನ ಬಲಿಪಶು ಮಾಡಿದೆ. ಕರ್ತವ್ಯ ನಿಷ್ಠೆ, ಅತ್ಯುತ್ತಮ ಸೇವೆ ಸಲ್ಲಿಸಿದ ಖ್ಯಾತಿಯನ್ನ ಪಡೆದಿರೋ ದಯಾನಂದ್ ಅವರು ರಾಷ್ಟ್ರಪತಿ ಪದಕ, ಮುಖ್ಯಮಂತ್ರಿಗಳ ಪದಕ ಸೇರಿದ ಹಾಗೆ ಹತ್ತಾರು ಪದಕ ಪ್ರಶಸ್ತಿಗಳಿಗೆ ಭಾಜನರು. ಯುರೋಪ್ನ ಕೋಸಾವೋದಲ್ಲಿ ವಿಶ್ವಶಾಂತಿ ಮಿಷನ್ ಸಲುವಾಗಿ ಸಿವಿಲಿಯನ್ ಪೊಲೀಸ್ ಆಫೀಸರ್ ಆಗಿ ಒಳ್ಳೆ ಸೇವೆ ಸಲ್ಲಿಸಿದ್ದಕ್ಕೆ United Nation Medal for World Peace ಗೌರವಕ್ಕೂ ಕೂಡ ಪಾತ್ರರಾಗಿದ್ದಾರೆ. ಇಂತಹ ದಕ್ಷ ಅಧಿಕಾರಿಯೇ ಈಗ ಅಮಾನತುಗೊಂಡಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು? ಆದ್ರೆ ಇಲ್ಲಿ B Dayanand ಸೇರಿದ ಹಾಗೆ ಮೂವರು ಐಪಿಎಸ್ ಅಧಿಕಾರಿಗಳ ಅಮಾನತು ವಿವಾದದ ಚೆಂಡು ಕೇಂದ್ರ ಸರ್ಕಾರದ ಅಂಗಳಕ್ಕೆ ಬಿದ್ದಿದೆ. ಕರ್ತವ್ಯ ಲೋಪದ ಆರೋಪದ ಮೇರೆಗೆ ಅಖಿಲ ಭಾರತ ಸೇವಾ ಅಧಿಕಾರಿಗಳ ಅಮಾನತು ವಿಷಯದಲ್ಲಿ ಕಾನೂನು ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಅಂತಿಮ ನಿರ್ಣಯ ತೆಗೆದುಕೊಳ್ಳೋ ಅಧಿಕಾರ ಇದೆ. ಒಂದು ವೇಳೆ ರಾಜ್ಯ ಸರ್ಕಾರದ ಅಮಾನತು ಆದೇಶವನ್ನ ಕೇಂದ್ರ ತಿರಸ್ಕಾರ ಮಾಡಿದ್ರೆ ತಕ್ಷಣವೇ ಆ ಅಮಾನತು ಆದೇಶ ರದ್ದಾಗುತ್ತೆ. ಆಗ ಅಧಿಕಾರಿಗಳು ಕರ್ತವ್ಯಕ್ಕೆ ಹಾಜರಾಗಬಹುದು ಅಂತ ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ತಾಂತ್ರಿಕವಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಮಾನತು ಆದೇಶವನ್ನ ತಿರಸ್ಕಾರ ಮಾಡಬಹುದು. ಆದರೆ ಆ ಅಧಿಕಾರಿಗಳ ಮೇಲೆ ಇಲಾಖಾ ಮಟ್ಟದ ವಿಚಾರಣೆಗೆ ಕೇಂದ್ರ ತಡೆ ನೀಡೋದಕ್ಕೆ ರೂಲ್ಸ್ ಪ್ರಕಾರ ಸಾಧ್ಯ ಇಲ್ಲ ಅಂತಾನೂ ಕೂಡ ಕೆಲವೊಂದು ಮೂಲಗಳು ಹೇಳುತ್ತವೆ. ಇದರ ಮಧ್ಯೆ ಬೆಂಗಳೂರಿನ ಮೂವತ್ತೊಂಬತ್ತನೇ ಪೊಲೀಸ್ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಸಿಂಗ್ ಅವರನ್ನ ರಾಜ್ಯ ಸರ್ಕಾರ ನೇಮಕ ಮಾಡಾಗಿದೆ. ಅಧಿಕಾರ ಸ್ವೀಕರಿಸಿದ ನಂತರ ಇದ್ರ ಬಗ್ಗೆ ನೂತನ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಮಾತನಾಡಿದ್ದಾರೆ. ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಅಧಿಕಾರ ಸ್ವೀಕರಿಸಿದ್ದು ಹಿಂದಿನ ಕಮಿಷನರ್ ಉತ್ತಮ ಕೆಲಸ ಮಾಡಿದ್ದಾರೆ, ಅದನ್ನ ಮುಂದುವರಿಸಿಕೊಂಡು ಹೋಗ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇನ್ನೆಲ್ಲ ಮಾತಾಡ್ತೀನಿ, ಎಲ್ಲ ಎಲ್ಲ ವಿಷಯ ಬಗ್ಗೆ ಮಾತಾಡ್ತೀನಿ. ಈಗ ಚಾರ್ಜ್ ತೊಗೊಂಡಿದ್ದೀನಿ, ಅದು ನಿಮ್ಮೆಲ್ಲರಿಗೂ ಸಹಕಾರ ಬೇಕು. ಮತ್ತು ನಮ್ಮ ಎಲ್ಲ ಆಫೀಸರ್ಸ್ ಯಾರಿದ್ದಾರೋ ಅವ್ರ ಜೊತೆಗೆ ಮಾತಾಡಿಕೊಂಡು ಏನಿದ್ರು ನಾನು ಖಂಡಿತ ಇಲ್ಲಿವರೆಗೆ ಯಾರ್ಯಾರು ಪೊಲೀಸ್ ಕಮಿಷನರ್ಸ್ ಕೆಲಸ ಮಾಡಿದ್ದಾರೆ, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಎಲ್ಲ ಒಳ್ಳೆ ಹೆಸರು ಪಡೆದಿದ್ದಾರೆ ಇಲ್ಲಿ. ಸೊ ಅವ್ರವ್ರು ಏನು ಒಳ್ಳೆ ಕೆಲಸ ಮಾಡಿದಾರೆ ಅವ್ರು ಖಂಡಿತ ಮುಂದುವರಿಸ್ತೀವಿ.
ಅದರಲ್ಲೂ ರಾಜ್ಯದ ಪೊಲೀಸ್ ಇಲಾಖೆಯ ಇತಿಹಾಸದಲ್ಲೇ ಫಸ್ಟ್ ಟೈಮ್ ನಗರ ಪೊಲೀಸ್ ಆಯುಕ್ತರ ತಲೆದಂಡವಾಗಿದೆ ಅಂದ್ರೆ ಇದಕ್ಕೆ ಜನಸಾಮಾನ್ಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಕೂಡ ಸಾಮಾನ್ಯವಾಗ್ಬಿಟ್ಟಿದೆ. ಯಾಕಂದ್ರೆ ಬೆಂಗಳೂರಿನ ಜನಕ್ಕೆ ಗೊತ್ತು B Dayanand ಎಂತಹ ದಕ್ಷ ಅಧಿಕಾರಿ ಅಂತ. ಜೊತೆಗೆ ರಾಜಕೀಯ ನಾಯಕರು ಕೂಡ ಇದನ್ನ ವಿರೋಧ ಮಾಡಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಯಲ್ಲೇ ಯಾವ ರೀತಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅಂತಂದ್ರೆ, ಮುಖ್ಯಮಂತ್ರಿಗಳ ಕಚೇರಿಯಿಂದಾನೇ Vidhana Soudha ದಲ್ಲಿ ಕಾರ್ಯಕ್ರಮ ನಡೆಸೋದಕ್ಕೆ ಸೂಚನೆ ಬಂದಿತ್ತು. ಕಮಿಷನರ್ ಆಗಿದ್ದಂಥ ದಯಾನಂದ್ ಅವರು Vidhana Soudha ದಲ್ಲಿ ಮಾಡೋದು ಬೇಡ, ಚಿನ್ನಸ್ವಾಮಿಯಲ್ಲಿ ಮಾಡ್ಲಿ ಅನ್ನೋ ಸಲಹೆಯನ್ನ ಕೂಡ ಕೊಟ್ಟಿದ್ರು. ಆದ್ರೂ ಅಲ್ಲೂ ಕಾರ್ಯಕ್ರಮ ನಡೆಸೋದಕ್ಕೆ ಸೂಚಿಸಲಾಯಿತು. ನಾವು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತೀವಿ, ದಯಾನಂದ್ ಸರ್ ಅವರು ನಾವು ಕಂಡ ಅಪರೂಪದ ಅಧಿಕಾರಿ, ಅವರ ಅಮಾನತು ನಮ್ಮನ್ನ ನಿರುತ್ಸಾಹಗೊಳಿಸೋ ಹಾಗೆ ಮಾಡಿದೆ, ಸರ್ಕಾರದ ನಿರ್ಧಾರವನ್ನ ಪಾಲಿಸಿದ್ದಕ್ಕೆ ಅವರನ್ನ ಅಮಾನತು ಮಾಡಿದ್ದು ಸರಿಯಲ್ಲ ಅಂತ ರಾಜಭವನದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಕೇಳೋದೇ ಬೇಡ, stand with I P S Dayanand ಅನ್ನೋ ಅಭಿಯಾನ ಕೂಡ ಶುರುವಾಗಿದೆ. ಪೊಲೀಸರ ಮೇಲೆ ಗೂಬೆ ಕೂರಿಸೋ ಯತ್ನ ಅಂತ ಅನೇಕರು ಕಿಡಿಕಾರ್ತಾ ಇದ್ದಾರೆ. ಸರ್ಕಾರ ಮಾಡಿರೋ ಎಡವಟ್ಟಿಗೆ ತನ್ನ ವೈಫಲ್ಯವನ್ನ ಮರೆಮಾಚಿಕೊಳ್ಳೋದಕ್ಕೆ ಈ ರೀತಿ ಪೊಲೀಸರನ್ನ ಬಲಿಪಶು ಮಾಡ್ತಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಸಂಬಂಧ ತನಿಖೆ ಆಗಬೇಕು, ವಿಚಾರಣೆ ಕೂಡ ನಡಿಬೇಕು. ಕಮಿಷನರ್ ಅಂದ್ರೆ ಎಡಿಜಿಪಿ ಮಟ್ಟದ ಅಧಿಕಾರಿಯಾಗಿದ್ದಾರೆ. ಜೊತೆಗೆ ಇದು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನ ಅಂತ ಕೂಡ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಭಯಭೀತರಾಗಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಅಮಾನತು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲೇ ಕರಾಳ ದಿನ. ಡೆತ್ ಮಾರ್ಚ್ ಅನ್ನ ಆಯೋಜಿಸಿದ ನಿಯಂತ್ರಿಸಲಾಗದ ಉಪಮುಖ್ಯಮಂತ್ರಿಯೇ ಪ್ರಮುಖ ಅಪರಾಧಿ ಅಂತ ಕರ್ನಾಟಕದ ಎಲ್ರಿಗೂ ಗೊತ್ತಿದೆ ಅಂತ ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. I stand with I P S Dayanand ಅನ್ನೋ ಅಭಿಯಾನ ನಡೀತಾ ಇದ್ದು ಅಮಾನತು ಆದೇಶ ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಜೊತೆಗೆ ಅನೇಕ ರಾಜಕೀಯ ನಾಯಕರೆಲ್ಲರೂ B Dayanand ಅವರ ಪರವಾಗಿ ನಿಂತಿದ್ದಾರೆ. ಆದರೆ B Dayanand ಅವರಿಗೆ ಇಲ್ಲಿ ನ್ಯಾಯ ಸಿಗುತ್ತಾ ಗೊತ್ತಿಲ್ಲ. ಸರ್ಕಾರ ಇಲ್ಲಿ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಹೋಯ್ತು. ಆರ್ ಸಿ ಬಿ ಅಭಿಮಾನಿಗಳನ್ನ ಮೆಚ್ಚಿಸ್ತೀವಿ ಅಂತ ಅಂದ್ಕೊಳ್ತು. ಮೆಚ್ಚಿಸ್ಲಿ, ಬೇಡ ಅಲ್ಲ, ಆದ್ರೆ ಅದಕ್ಕೊಂದು ವ್ಯವಸ್ಥೆ ಬೇಡವಾ? ಅಂತಹ ಅರ್ಜೆನ್ಸಿ ಏನಿತ್ತು ಅಂತ ಕೂಡ ಈಗ ಜನ ಪ್ರಶ್ನೆ ಕೇಳೋ ಹಾಗಾಗಿದೆ. ಈ ಇಡೀ ಪ್ರಕರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತದಲ್ಲಾದಂತಹ ಘಟನೆಯಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರಲ್ಲ, ಆ ಸಾವಿಗೆ ನೇರವಾಗಿ ಸರ್ಕಾರವೇ ಕಾರಣ ಅನ್ನೋದು ರಾಜ್ಯದ ಪ್ರತಿಯೊಬ್ಬ ಜನ ಹೇಳ್ತಾ ಇರೋ ಮಾತು. ಆದ್ರೆ ಸರ್ಕಾರ ಇಲ್ಲಿ ತನ್ನ ತಪ್ಪನ್ನ ಮುಚ್ಕೊಳ್ಳೋದಕ್ಕೆ, ತಾನು ಬಚಾವಾಗೋದಕ್ಕೆ ಈ ತರ ದಕ್ಷ ಅಧಿಕಾರಿಗಳನ್ನ ಬಲಿಪಶು ಮಾಡಿರೋದು ಸರಿನಾ?